ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಏನಪ್ಪ ಅದನ್ನೇ ಅಂದರೆ Chickpet ಮೈನ್ ರೋಡಲ್ಲಿ ಪಿ we are silk ಆಪೋಸಿಟಲ್ಲೇ ಇದ್ದೀನಿ. ಎಲ್ಲಿದ್ದೀನಿ ಅಂದರೆ Rajatha Complex ನಲ್ಲಿ. ಸೂಪರ್ ಆಗಿರುವಂಥ ಕ್ವಾಲಿಟಿಯಲ್ಲಿ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀರಲ್ಲ, ಸೇಮ್ ಕಲೆಕ್ಷನ್ ಸೇಮ್ ವೆರೈಟಿ ಆ ಥರ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಟ್ರಸ್ಟ್ ಮೀ, ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ಸೀರೆಗಳನ್ನ ಬಂದ್ಬಿಟ್ಟು ನಾನು ಪ್ರತಿದಿನ ಪೋಸ್ಟ್ ಮಾಡ್ತಾ ಇರ್ತೀನಿ. ನೀವು ಕೂಡ ವಿಡಿಯೋ ನೋಡಿ, ಸೊ ನಿಮಗೂ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನಿರುತ್ತೆ ಅಂತ. ಅಟ್ಲೀಸ್ಟ್ ಆ ಡಿಸೈನ್ಸ್ ಲೈಕ್ ಸೇಮ್ ಸಾವಿರ ರೂಪಾಯಿ ಸೀರೆ ಅಂದರೆ ಸಾವಿರ ರೂಪಾಯಿ ಸೀರೆಗೆ ಸೇಮ್ ಸೀರೆನೇ ತೊಗೊಂಬರಲ್ಲ, ಡಿಸೈನ್ಸು ವೆರೈಟೀಸ್ ಎಲ್ಲ ಚೇಂಜ್ ಮಾಡಿರ್ತೀವಿ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಆ್ಯಂಡ್ ಆಲ್ಸೋ ಇಲ್ಲಿ ನಿಮಗೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ನೀವು ವಿಡಿಯೋ ಕಾಲ್ ಮುಖಾಂತರ ಕೂಡ ಇಲ್ಲಿ ಸೀರೆಗಳನ್ನ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಇವತ್ತು ನಾನು ನಿಮಗೆ ತೋರಿಸುವಂಥದ್ದು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರುವಂಥ ಕಲೆಕ್ಷನ್ಸು, ಒಳ್ಳೆ ವೆರೈಟಿ. ಇದೇ ಬಿಲ್ಡಿಂಗಲ್ಲಿ Kanchi Co Shubhalakshmi Silks and Kanchi Co Keerthi Shubhalakshmi Silks ಅಂತ ಎರಡು ಸ್ಟೋರು ಸೇಮ್ ಬಿಲ್ಡಿಂಗಲ್ಲೇ ಲೊಕೇಟ್ ಆಗಿರುತ್ತೆ. ತುಂಬ ಒಳ್ಳೆ ಅಂಗಡಿ ರೀ, ಒಳ್ಳೆ ವೆರೈಟಿ, ಒಳ್ಳೆ ಕಲೆಕ್ಷನ್ಸ್ ಇಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಎಸ್ ಸರ್, ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ಕಲೆಕ್ಷನ್ಸ್ನ ನೋಡಕ್ ನಾನು ಈಗರಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
ಬನ್ನಿ ಮೇಡಮ್, ಏನು ಇವತ್ತಿನ ಕಲೆಕ್ಷನ್ ತೋರ್ಸೋಣ ಮೇಡಮ್. ಭಾಳ ಖುಷಿ ಇದೆ ನಮಗೆ, ನಿಮ್ಮ ಚಾನಲ್ ಆಗಲಿ ನೀವಾಗಲಿ ನೀವು ಮಾಡ್ತಾ ಇರೋದು ನಮಗೆ ತುಂಬ ತುಂಬ ಖುಷಿ ಇದೆ. ಜೊತೆಗೆ ನಿಮ್ಮ ಕಡೆಯಿಂದ ನಮಗೆ ಸಾಕಷ್ಟು ಹೆಲ್ಪ್ಫುಲ್ ಆಗಿದೆ ಮೇಡಮ್. ನಮ್ಮ ಕಸ್ಟಮರ್ಸ್ಗಳು ಹುಡ್ಕೊಂಬರ್ತಾರೆ, ನಮ್ಮ ಮೋಡರ್ನ್ ಚಾನಲ್ ಹುಡ್ಕೊಂಬರ್ತಾರೆ.
ಹುಡ್ಕೊಂಬರ್ತಾರೆ, ಹೌದೌದು. ಅದಕ್ಕೊಂದು ಚಾನಲ್ ಒಂದು ದಾರಿಯಾಗಿರೋದು ಖುಷಿ ಆಗುತ್ತೆ ನನಗಂತೂ.
ಏ ಖಂಡಿತ ಇಲ್ಲ, ಖಂಡಿತವಾಗಿ ಮೇಡಮ್.
ಹಾಂ,
ಯಾಕಂದರೆ ನಾವು ಇವತ್ತು ಯಾವತ್ತೂ ಕೂಡ ಮೇಡಮ್ ಅಂದರೆ ನಾವು ಏನೇ ಬೆಳೆದಿದ್ದೀವಿ ಅಂದ್ರೂ ಕೂಡ ನಾವು ಬಂದ ದಾರಿನ ಯಾವತ್ತೂ ಮರಿಬಾರ್ದು.
ಮರಿಬಾರ್ದು. ಓಕೆ,
ನಮ್ಮನ್ನು ಒಂದೊಂದೇ ಮೆಟ್ಲಾಗಿ ನೀವು ನಮ್ಮ ಮೋಡರ್ನ್ ಚಾನಲ್ ಕಡೆಯಿಂದ ನಮ್ಮನ್ನು ಒಂದೊಂದೇ ಮೆಟ್ಲು ಮೇಲೆ ಹತ್ತಿಸಿದ್ರೆ ಆ ಮೆಟ್ಲತ್ತಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಕಸ್ಟಮರ್ಸ್ಗಳು ನಿಂತು ನಮ್ಮನ್ನು ಭಾಳ ಯಶಸ್ವಿಯಾಗಿ ಬೆಳೆಸಿದ್ದಾರೆ. ನಿಮ್ಮನ್ನು ನಮ್ಮನ್ನು ಬೆಳೆಸಿದರೆ ಫಸ್ಟ್ ಅವರಿಗೆ ಒಂದು ವಂದನೆಗಳನ್ನ ಹೇಳ್ಬಿಡೋಣ ನಮ್ಮ ವೀಕ್ಷಕರಿಗೆ ಮತ್ತು ನಮ್ಮ ಕಸ್ಟಮರ್ಸ್ಗೆ.
yes sir.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ವಂದನೆಗಳೊಂದಿಗೆ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ ರಸಮ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕೈತಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದಲ್ಲ ನಿಮಗೆ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ ಮೇಡಮ್.
Okay sir.
ನೋಡಿ, ಈಗ ನಾನು ನಿಮಗೆ ಈ ಸಲ ಕೊಡ್ತಾ ಇದ್ದೀನಿ ಒಂದು ಮೈಸೂರು ಕ್ರೇಪ್. ಅಂದರೆ ಇದು ಇಮಿಟೇಷನ್ ಕ್ರೇಪ್, ಪ್ಯೂರ್ ಬರಲ್ಲ.
Okay,
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಇರ್ತದೆ. ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್. ನಾನು ನಮ್ಮ ವೀಕ್ಷಕರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಾರಿ ನಿಮಗೆ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಹ್ಞೂ
ಯಾಕಂತಂದರೆ ಇದೇ ಥರ ಸಾರಿ ನಿಮಗೆ ಕಡಿಮೆ ಕೂಡ ಸಿಗುತ್ತೆ, ಬಟ್ ಏನಂದರೆ ಕ್ವಾಲಿಟಿ ಈ ಕ್ವಾಲಿಟಿ ಬರಲ್ಲ.
ಓಕೆ.
ನೀವು ಬೇಕಾದ್ರೆ ಚೆಕ್ ಮಾಡಿ ಸಾರಿ ಬೈ ಮಾಡ್ಬೋದು ನೋಡಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಸಾರಿ ಮೇಡಮ್ ಇದು.
ಹ್ಞೂ ಹ್ಞೂ
ಇದರಲ್ಲಿ ಸೆಲ್ಫು ಬರುತ್ತೆ, ಕಾಂಟ್ರಾಸ್ಟು ಬರುತ್ತೆ, ಎರಡೂ ಥರ ಬರುತ್ತೆ. ವೆರೈಟಿ ಮಾತ್ರ ಭಾಳ ಭಾಳ ಕ್ಲಾಸ್ ಆಗಿದೆ ಮೇಡಮ್. ನೋಡಿ ತುಂಬ ಚೆನ್ನಾಗಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಯುನೀಕ್ ಆಗಿರುವಂಥ ಸೀರೆಗಳು. ಆ್ಯಂಡ್ ಇದು ಬಂದ್ಬಿಟ್ಟು ಮೈಸೂರು ಕ್ರೇಪ್ ಸಿಲ್ಕ್ಸ್ ಆಗಿರುತ್ತೆ. ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸೆಲ್ಫ್ ಆಗಲಿ ಕಾಂಟ್ರಾಸ್ಟ್ ಆಗಲಿ ನಿಮಗೆ ಸಿಕ್ಕುತ್ತೆ. ತುಂಬ ಚೆನ್ನಾಗಿದೆ, ಟ್ರೆಂಡಿ ಆಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ. ಬೇಕಂದರೆ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬನಾರಸ್ ಸಾರಿ ಮೇಡಮ್ ಇದು.
ವಾವ್,
ಮಸ್ತಿದೆ ಕ್ವಾಲಿಟಿ, ಬನಾರಸ್ಸಲ್ಲಿ ಕ್ವಾಲಿಟಿ ವೈಸ್ ಅಂತೂ ಸೂಪರ್
ಈ ಸತಿ ಅಂತೂ ಹೊಸ ಕಲೆಕ್ಷನ್ಸ್ ತಂದ್ಬಿಟ್ಟಿದ್ರ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ಹೋದ ವಾರ ಇದು ನೋಡಿಲ್ವಲ್ಲ ಆ ಥರ ಇತ್ತು.
ನ್ಯೂ ಕಲೆಕ್ಷನ್ madam complete ಇದು. ಇಲ್ಲ, ಈ ಸಲ ಎಲ್ಲ ಕಂಪ್ಲೀಟ್ ಹೊಸ ಐಟಮು.
ಹಾಂ,
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ಇದು, thousand three hundred rupees.
thousand three hundred with tassel ಬರುತ್ತೆ.
ಈಗ ಬನಾರಸ್ನ ತುಂಬ ಇಷ್ಟಪಟ್ಟು ಉಡ್ತಾವ್ರೆ ಮೇಡಮ್, ತುಂಬ ಇಷ್ಟಪಟ್ಟು ಉಡ್ತಾರೆ.
ಹಾಂ ಹಾಂ ಹೌದು, ಮತ್ತೆ ಇದು ಬಂದಿದೆ. ಹಾಂ
ಜೊತೆಗೆ ಇನ್ನೊಂದೇನೆಂದರೆ ಇದ್ರಲ್ಲೇ ಸೇಮಲ್ಲೇ ನಮ್ಮ ಹತ್ರ ಆರುನೂರು ರೂಪಾಯಿಗೂ ಸ್ಯಾರಿ ಇದೆ, ಬಟ್ ಅದು ಕ್ವಾಲಿಟಿ ಬೇರೆ ಬರುತ್ತೆ, ಈ ಕ್ವಾಲಿಟಿ ಬಟ್ಟೆನೇ ಬೇರೆ ಇದೆ.
ಹಾಂ ಹ್ಞೂ ಓಕೆ.
ನನಗೆ ಸಾಕಷ್ಟು ಜನ ತಂದು ತೋರಿಸ್ಬಿಟ್ರು ಆ ಬಟ್ಟೆನೂ ಕೂಡ.
ಹ್ಞೂ ಹ್ಞೂ ಹ್ಞೂ
ನನಗೆ ಆ ಬಟ್ಟೆ ಸೇಲ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಇದನ್ನ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಇಷ್ಟ ಇಲ್ಲ. ಹಾಂ,
ಹಾಗೆ ಕಲರ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಮಸ್ತ್.
ಇಡ್ತೀನಿ ಸರ್.
ಓಪನ್ ಮಾಡಿ ತೋರ್ಸೋಣ, ಯಾಕಂತಂದ್ರೆ ಬಾರ್ಡ್ರ್ ನೋಡಿದ್ರೆ ಅಟ್ಲೀಸ್ಟ್ ನಮ್ಮ ವೀಕ್ಷಕರಿಗೆ ಒಂದು ಐಡಿಯಾ ಬಂದು ನೋಡಿದ್ರೆ ಟರ್ನಿಂಗ್ ಬಾರ್ಡ್ರ್ಗಳು ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ನೋಡಿ, ಎಲ್ಲ ಹೊಸ ಕಲರ್ಸ್ಗಳು ಪ್ರತಿಯೊಂದು ಕೂಡ ನೋಡಿ ಕಂಪ್ಲೀಟ್ ಲೇಟೆಸ್ಟ್, ಭಾಳ ಭಾಳ ಚೆನ್ನಾಗಿ
ಹಾಂ, ಗೊತ್ತಾಗುತ್ತೆ. ಹ್ಞೂ ಕಲರ್ ನೋಡಿ, ಇದೆಲ್ಲ ಸೂಪರ್ ಆಗಿರುತ್ತೆ ಉಟ್ರೆ. ಸೊ ಫ್ರೆಂಡ್ಸ್, ಬರೀ ಸಾವಿರದ ಮುನ್ನೂರು ರೂಪಾಯಿ ಅಷ್ಟೇ. ಬೇಕಂದರೆ ಪರ್ಚೇಸ್ ಮಾಡಿ. ಅದು ಮಾತ್ರ ಅಲ್ಲದೆ ಇಲ್ಲಿ ನಿಮಗೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವ ಸೀರೆ ಬೇಕಾದರೂ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರಿದ್ರೆ ಇಮ್ಮಿಡಿಯೇಟಾಗಿ ಒಂದು ಸೂಪರ್ ಆಗಿರೋ thousand five hundred rupees. First ಬಂದ್ಬಿಟ್ಟು ten ten percent additional discounts, twenty five percent twenty five thousand ಮೇಲೆ ಬಿಲ್ ಮಾಡಿದ್ರೆ ಇಮಿಡಿಯೇಟಾಗಿ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ worth ಉಳ್ಳ ಸ್ಯಾರಿ ಗಿಫ್ಟ್ ಆಗಿ ಕೊಡ್ತಾರೆ.
ಎಸ್, ಒಂದು ಸಾರಿ ಕೂಡ ಗಿಫ್ಟ್ ಆಗಿ ನಾವು ನಿಮಗೆ ಕೊಡ್ತೀವಿ. ಎಸ್, ಇದ್ರ ಬೆಲೆ ಸಾವಿರದ ಮುನ್ನೂರು ರೂಪಾಯಿ.
ಎಸ್, ಬೇಕಂದ್ರೆ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪರ್ಚೇಸ್ ಮಾಡಿ, ಮಸ್ತ್.
ಹೊರಗಡೆ ಸೌಂಡ್ ಬಂತು ನನ್ನ.
ನೋಡಿ ನೆಕ್ಸ್ಟ್ ಒಂದು ಪ್ಲೈನ್ ವಿತ್ ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ
ಇದು ಬಂದು variety totally different. One four hundred thousand four hundred madam ಈ ಸಲ ಸಾವಿರದ ನಾನ್ನೂರು ರೂಪಾಯಿ, ಸಖತ್ತಾಗಿದೆ.
ಸಾವಿರದ ನಾನ್ನೂರು ರೂಪಾಯಿ. ಸೂಪರ್. ಏ ಎಷ್ಟು ಜನ ಕೇಳ್ತಾ ಇದ್ರಲ್ಲ ಸ್ಮಾಲ್ ಬಾರ್ಡರ್.
ಹೌದು, ಸ್ಮಾಲ್ ಬಾರ್ಡರು. ಜೊತೆಗೆ ಇದರಲ್ಲಿ ಇನ್ನೊಂದು ಏನಂದ್ರೆ ಮೇಡಮ್ ಅಂದರೆ ಎರಡು ವೆರೈಟಿ ಬರುತ್ತೆ, ವಿತೌಟ್ ಕುಚ್ಚು, ವಿತ್ ಕುಚ್ಚು.
ಹ್ಞೂ
ನೋಡಿ ಬ್ಲೌಸ್ ಬಂದು grand blouse madam, normal blouse ಇದು, ತುಂಬ ರಿಚ್ ಬ್ಲೌಸ್ ಬರುತ್ತೆ.
ಓಕೆ. ಹಾಂ, ಬ್ರೊಕೆಟ್ ಬ್ಲೌಸು. ಹ್ಞೂ
ಬ್ಲೌಸ್ ಬಂದು ಟೂ ಟೈಪ್ಸ್ ಬ್ಲೌಸ್ ಬರುತ್ತೆ ನೋಡಿ.
ಹಾಂ ಹಾಂ
ಇದು ಬಂದು ನಿಮಗೆ ಕುಚ್ಚಿರೋದು ನಾಲ್ಕೈದು ವೆರೈಟಿ ಬರುತ್ತೆ ನಿಮಗೆ ನೋಡಿ. ಎಲ್ಲ ಮಸ್ತ್ ಇದೆ ಐಟಮ್, ವಿತ್ ಕುಚ್ಚು ಕೂಡ ಬಂದ್ಬಿಡುತ್ತೆ ನಿಮಗೆ.
ಎಸ್.
ಬೆಲೆ ಬಂದು thousand four hundred rupees madam. ನೋಡಿ ಕಲರ್ಸ್ ಒಂದಕ್ಕಿಂತ ಒಂದು ಸೂಪರ್ ನೋಡಿ, ಎಲ್ಲ ನ್ಯೂ ಶೇಡ್ಸು. ಬನ್ನಿ ಯಾವ್ದು ಬೇಕಾ ಬೈ ಮಾಡಿ. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ. ನಮ್ಮಲ್ಲಿ ನಿಮಗೆ ಆಫರ್ಸ್ ಕೂಡ ಇದೆ.
ಏನು ಆಫರ್ ಸರ್?
ಆಫರ್ಸ್ ಯಾವ ಥರ ಅಂತಂದ್ರೆ ಮೇಡಮ್ ಅಂದರೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಆಗಲಿ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ ಹ್ಞೂ
ಜೊತೆಗೆ ನೀವು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು thousand five hundred rupees worth ಒಂದು ಸಾರಿ ಗಿಫ್ಟ್ ಆಗಿ ಕೂಡ ಕೊಡ್ತಾ ಇದೀವಿ.
ಹ್ಞೂ
ದಯವಿಟ್ಟು ಬನ್ನಿ, ಖರೀದಿ ಮಾಡಿ.
ಎಸ್, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈ ಸಲ ಒಂದು ಶಿಫಾನ್ ಕ್ರೇಪ್ ಕೊಡ್ತಾ ಇದ್ದೀನಿ ಇದು.
ಓಕೆ ಸರ್ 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 ಈ ಆರೆಂಜ್ ಕಲರ್ ಸರ್.
ವಾವ್, ಇದು ಎಸ್ ಕರೆಕ್ಟ್, ಸೂಪರ್ ಇದೆ ಮೇಡಮ್. ಇದು ಮಸ್ತ್ ಇದೆ ಸಾರಿ ಮಾತ್ರ.
Thank you thank you. ಅದು ನನಗೂ ಇಷ್ಟ ಆಯಿತು ಕಲರು.
ಶಿಫಾನ್ ಕಲ್ಲರು ಚೆನ್ನಾಗಿದೆ, ಡಿಸೈನು ಸೂಪರ್ ಆಗಿದೆ ಮೇಡಮ್. ಇದು ಬೆಲೆ ಬಂದು thousand five hundred rupees madam. ಇದು ಒಂದೂವರೆ ಸಾವಿರ ರೂಪಾಯಿ ನೋಡಿ.
ಒಂದೂವರೆ ಸಾವಿರ ರೂಪಾಯಿ ಸರ್, ನಿಜ ಚೆನ್ನಾಗಿದೆ ಸರ್.
ಸೂಪರ್ ಐಟಮ್, ಕಲ್ಲರು ಸಖತ್ತಾಗಿದೆ, ಡಿಸೈನ್ ಅಂತೂ ಮಸ್ತಾಗಿದೆ ಮೇಡಮ್.
ಬ್ಲೌಸ್ ಬಂದು ಈ ಕಲರ್. ಓಕೆ, ಇದು ಪಲ್ಲು.
ನೋಡಿ ಕಲರ್ಸ್ಗಳು ನೋಡಿ ಮೇಡಮ್,
ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಆರೆಂಜ್ ಕಲರಲ್ಲಿ ಬರುತ್ತೆ.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಕಲರ್ಸ್ಗಳು ನೋಡಿ.
ಸೊ ಸೇಮ್ ಡಿಸೈನಲ್ಲಿ ಬೇರೆ ಬೇರೆ ಕಲರ್ ಕಾಂಬಿನೇಷನ್.
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ,
ಈ ಕಲರ್ ಕೂಡ ಸೂಪರ್ ಆಗಿದೆ. ಲೆಮನ್ ಎಲ್ಲೋಗೆ ಪರ್ಪಲ್ ಕಾಂಬಿನೇಷನ್ ಯುನೀಕ್ ಆಗಿದೆ
ಎಲ್ಲ ಹೊಸ ಕಲರ್ಸ್, ಕಂಪ್ಲೀಟ್ ನ್ಯೂ ಶೇಡ್ಸ್.
ನೋಡಿ. ಪರ್ಪಲ್ಗೆ ಗ್ರೀನ್ ಅಂದರೆ ರಾಮ ಗ್ರೀನ್ ಕಾಂಬಿನೇಷನು, ಪಿಸ್ತಾಗೆ ಮರೂನ್ ಕಾಂಬಿನೇಷನ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್.
ರೆಡ್ಗೆ ಗ್ರೀನು ಮೇಡಮ್ ನೋಡಿ.
ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಇವಾಗ ಈ ಟ್ರೆಂಡಿಂಗಲ್ಲಿ ಹೊಡ್ತಾರೆ ಐಟಮ್ ಇದು.
<laughs>
ನಮಗೂ ಸಖತ್ತಾಗಿ ಸೇಲ್ ಆಗಿದೆ ಬಿಡಿ, ಬರೀ ಆನ್ಲೈನೆಲ್ಲ ಬೇಜಾನ್ ಸೇಲ್ ಆಗುತ್ತೆ ನಮಗೆ.
ಹೌದೌದು,
ಆನ್ಲೈನ್ ಬುಕ್ಕಿಂಗ್ಗೆ ಬೇಜಾನ್ ಸಾವಿರದ ಆರುನೂರು ರೂಪಾಯಿ.
ಎಸ್.
ಇದನ್ನ ಬೀಟ್ ಮಾಡಕ್ಕೆ ಸಾಕಷ್ಟು ಜನ ಬಿಟ್ರು ಮೇಡಮ್, ಅಂದ್ರೆ ಈ ಕ್ವಾಲಿಟಿ ಕೊಡೋಕ್ಕಾಗಿಲ್ಲ.
<laughs>
ನಾನು ಹೇಳ್ತಾ ಇದ್ದೀನಿ, ಈ ಕ್ವಾಲಿಟಿ ಬರ್ಲೂ ಇಲ್ಲ. ನಾನು ಮೂರ್ನಾಲ್ಕು ಕಡೆ ಕ್ವಾಲಿಟಿ ತರಿಸ್ತಾ ಇದ್ದೀನ, ಬಟ್ ಎಲ್ಲೂ ಈ ಕ್ವಾಲಿಟಿ ಬಂದಿಲ್ಲ ಮೇಡಮ್.
ಹ್ಞೂ
ಬೇಕಾದ್ರೆ ಕ್ವಾಲಿಟಿ ಚೆಕ್ ಮಾಡಿ ತಗೋಬೋದು.
ಓಕೆ. ಹ್ಞೂ ಹ್ಞೂ
ಸಾವಿರದ ಆರುನೂರು ರೂಪಾಯಿ ಬೆಲೆ. ಕಲರ್ಸ್ಗಳು ಈ ಸತಿ ಫುಲ್ ಆಗಿದೆ ನೋಡಿ, ಫುಲ್ ಸೆಟ್ಟಿಂಗ್ ಕಲರ್ಸ್ ಇದೆ ಈ ಸಲ, ಎಲ್ಲ ಕಲರ್ಸ್ ಇದೆ ಸರ್.
ವಾವ್. ಸೊ ಫ್ರೆಂಡ್ಸ್, ಟ್ರೆಂಡಿ ಸ್ಯಾರಿ ಇದೆಲ್ಲ ಬಂದುಬಿಟ್ಟು ಆನ್ಲೈನ್ ಟ್ರೆಂಡಿ ಸ್ಯಾರಿ ಅಂತ ಹೇಳ್ತೀವಲ್ಲ ಅದು.
ಹೌದು,
ಎಸ್ಪೆಷಲಿ ಗ್ರೀನ್ ಆಗಲಿ ರೆಡ್ ಆಗಲಿ ಆಲ್ ಟೈಮ್ ಫೇವ್ರೆಟ್, ಸೂಪರಾಗಿ ನಡೀತಾ ಇದೆ.
ಎಲ್ಲ ಕಲರ್ಸ್ ಇದೆ ಈ ಸತಿ.
ಸೊ ಬೇಕಂದರೆ ಈ ಸೀರೆಗಳನ್ನ ಇಮಿಡಿಯೇಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಸಾವಿರದ ಆರುನೂರು ರೂಪಾಯಿ ಕೊಡ್ತಾ ಇದ್ದಾರೆ.
ಆರುನೂರು ರೂಪಾಯಿ, ಹತ್ತು ಪೀಸ್ ಮೇಲೆ ತಗೊಂಡ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು ಕೊಡ್ತಾ ಇದೀವಿ.
ಎಸ್, ನಿಮ್ಗೇನಾದರೂ ಲೈಕ್ ಎಲ್ಲ ಈ ಎಲ್ಲ ಕಲರ್ಸು ನಮ್ಗೆ ಇಷ್ಟ ಆಗಿದೆ, ನಾವು ಗ್ಯಾಂಗ್ ಆಗಿ ಎಲ್ಲರೂ ಕಲರ್ ಕಲರ್ ಆಗಿ ಸೀರೆ ಉಡ್ತೀವಿ ಅಂದರೆ ಅಡಿಷ್ನಲ್ ಡಿಸ್ಕೌಂಟ್ಸ್ ಜೊತೆಗೆ ಈ ಸೀರೆಗಳನ್ನ ಬಂದು ಗ್ರ್ಯಾಬ್ ಮಾಡ್ಕೊಬೋದು.
ಹೌದು,
ಸೂಪರ್ ಆಗಿ ಆಫರ್ ಪ್ರೈಸಲ್ಲಿ ನಮಗೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಸೀರೆಗಳೆಲ್ಲ ಸಿಗ್ತಾ ಇದೆ.
ಕಲರ್ಸ್ಗಳು ನೋಡಿ ಮೇಡಮ್, ಎಷ್ಟು ಕಲರ್ ಇದೆ ಇದು.
ಹ್ಞೂ ಸರ್, ಈ ಸತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೊಗೊಂಬಂದಿರ ಬ್ರೌನು ಇದೆಲ್ಲ ಚೆನ್ನಾಗಿದೆ.
ಎಲ್ಲ ಕಲರ್ಸು ತಂದ್ಬಿಟ್ಟಿದ್ದೀನಿ ಸರ, ಕಂಪ್ಲೀಟ್ ಕಲರ್ಸ್ ಇದೆ. ಬನ್ನಿ ಖರೀದಿ ಮಾಡಿ. ಸಾವಿರದ ಆರುನೂರು ರೂಪಾಯಿ ಸಖತ್ತಾಗಿದೆ ಐಟಮು. ಫಟಾಫಟ್ ಸೆಲೆಕ್ಷನ್ ಮಾಡಿ, ಬೇಕಾದ್ರೆ ಆನ್ಲೈನ್ ಕೂಡ ಆರ್ಡರ್ ಮಾಡಿ, ನಿಮ್ಗೆ ಇಮಿಡಿಯೇಟ್ ಡೆನ್ಸ ಮಾಡಿ ಕಳಿಸ್ಕೊಡ್ತೀವಿ
ಎಸ್, ಸೊ ಫ್ರೆಂಡ್ಸ್ ಯಾರಿಗಾರು ಬೇಕಾ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಬನ್ನಿ ನೆಕ್ಸ್ಟ್ ಇವಾಗ ಒಂದು ಗ್ರ್ಯಾಂಡ್ ಆಗಿರ್ತಕ್ಕಂಥ ಕುಟ್ಟು ಸಾರಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಸೂಪರ್ ಆಗಿದೆ ನೋಡಿ ಮೇಡಮ್ ಸಾರಿ ಇದು.
ಗ್ರ್ಯಾಂಡಾಗೇ ಇದೆ ಸರ್, ಸಾಫ್ಟ್ ಆಗಿದೆ ಸ್ಯಾರಿ.
ಕುಟ್ಟು ಕುಟ್ಟು ಗ್ರ್ಯಾಂಡ್ ಸಾಫ್ಟ್, ತುಂಬಾ ಸಾಫ್ಟ್ ಬರುತ್ತೆ. ಫ್ರಂಟು ಬ್ಯಾಕು ಫಿನಿಶಿಂಗ್ ಅಂತೂ ಸೂಪರ್ ಆಗಿದೆ. ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ ಮೇಡಮ್.
ಹ್ಞೂ ಹ್ಞೂ
ನೋಡಿ, ಇದು ಕುಟ್ಟು ಬಾರ್ಡರ್ ಅಂತ ಇದು ಇಲ್ಲಿ ಅಟ್ಯಾಚ್ ಮಾಡಿರ್ತಾರೆ, ನಿಮಗೆ ತೋರಿಸ್ಬಿಡ್ತೀನಿ ನೋಡಿ ಮೇಡಮ್. ಇಲ್ಲಿ ನೋಡಿ, ಇದು ಅಟ್ಯಾಚ್, ಇದಕ್ಕೆ ಕುಟ್ಟು ಅಂತ ಹೇಳ್ತೀವಿ.
ಹೌದು ಸರ್. ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್ ಇದು.
Thousand eight hundred.
Thousand eight hundred rupees ಸಖತ್ತಾಗಿದೆ. ಕಲರ್ಸ್ಗಳು ನೋಡ್ಬೇಕು ಮೇಡಮ್ ನೀವು. ಇಲ್ಲಿ ನೋಡಿ ಹೆಂಗಿದೆ, ಒಳ್ಳೆ ಬೆಂಟೆಕ್ಸ್ ಬಾರ್ಡರ್ ಮೇಡಮ್ ಇದು.
Yes, final collections of this video.
Super ಆಗಿದೆ.
Super ಆಗಿರುವಂಥ ವಿಡಿಯೋದಲ್ಲಿ ಬಂದಿದೆ.
ಫುಲ್ಲೇ ಓಪನ್ ಮಾಡೋಣ ಮೇಡಮ್ ಇದು. ವೆರೈಟಿ ಆಗಿದೆ ಸರ್ ಇದು, ಫುಲ್ ಕಂಪ್ಲೀಟ್ ನೋಡಿ.
ಇದು ಅಷ್ಟೇ brand new collection of Subbalakshmi silk.
ಹೌದು, ಮಸ್ತಿದೆ ಕಲೆಕ್ಷನ್ಸ್ ಮಾತ್ರ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ಮೇಡಮ್ ಇದು. ನೋಡಿ ಫುಲ್ಲೇ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಈ ಸತಿ.
ಹ್ಮ್
ಕಂಪ್ಲೀಟ್ ಸಖತ್ತಾಗಿದೆ ಸಾರಿ ನೋಡಿ. ಲೇಟೆಸ್ಟ್ ವೆರೈಟಿ. ಬಂದು ನೋಡಿದವರು ಯಾವುದು ಬೇಡ ಅನ್ನೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ.
ನಿಜ ಸರ್.
ಪ್ರತಿಯೊಂದು ಸಾರಿನೂ ಕ್ವಾಲಿಟಿ ಆಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನೋಡಿ. ನೋಡಿ ಇದೊಂದು ವೆರೈಟಿ ಮೇಡಮ್, ಇದು ಇನ್ನೂ ಸಖತ್ತಾಗಿದೆ ನೋಡಿ. ಲೇಟೆಸ್ಟ್ ವೆರೈಟಿ ಇದು. ಇದು ನೋಡಿ ಮೇಡಮ್, ಕಂಪ್ಲೀಟ್ ನ್ಯೂ ವೆರೈಟಿ ನೋಡಿ. ಬ್ಯೂಟಿಫುಲ್ ಸಾರೀಸ್, ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಎಕ್ಸಲೆಂಟ್ ಸಾರಿ ನೋಡಿ. ಎಲ್ಲ ಹೊಸ ಟೈಪ್ ಇದೆ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ, ಅಂದರೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ದಯವಿಟ್ಟು ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.